ವೀಕ್ಷಕರೇ, ಇದೊಂದು ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಇದು ಕರ್ನಾಟಕ ಸರ್ಕಾರವೇ ತಲೆ ತಗ್ಗಿಸುವ ಘೋರ ಘಟನೆ. Chitradurga P V S nursing home ಬಳಿ ನಡೆದಿರುವ ದುರಂತ. ಆಸ್ಪತ್ರೆಯಲ್ಲಿ ಶೌಚಾಲಯ ಕ್ಲೀನ್ ಮಾಡುವ ಮಹಿಳೆಗೆ ವೈದ್ಯನ ಕಾರು ಚಾಲಕ ದರ್ಪದ ಥಳಿತ ನೋಡುಗರಿಗೆ ಕನಿಕರ ಹುಟ್ಟಿಸದೇ ಇರಲಾರದು. ಅಸ್ಪೃಶ್ಯತೆ ಇನ್ನೂ ಜೀವಂತ ಅನ್ನುವುದಕ್ಕೆ ಇದು ದೊಡ್ಡ ಉದಾಹರಣೆ. ತಕ್ಷಣ ಬಂಧಿಸಿ ಅನ್ನುವ ಕೂಗು ದಲಿತ ಪರ ಸಂಘಟನೆಯ ಜೊತೆಗೆ ಕನ್ನಡ ವಿಜಯ ಸೇನೆ ಜಿಲ್ಲಾ ಅಧ್ಯಕ್ಷ ಕೆ ಟಿ ಶಿವರವರ ಮಾತುಗಳು ಹೀಗಿವೆ ನೋಡಿ.
ಏ ನಂದನ.
ಆ, ಏನು ನಿನ್ನೆ ಏನು ಮೊನ್ನೆ ಶುಕ್ರವಾರದಂದು ಏನು ಅಂಜಿನಮ್ಮ ಅನ್ನುವಂತಹ ಮಹಿಳೆಯ ಮೇಲೆ ಪಿ ವಿ ಎಸ್ ನರ್ಸಿಂಗ್ ಹೋಮ್ನ ವೈದ್ಯ ಶ್ರೀಧರ್ ಮೂರ್ತಿಯವರ ಕಾರು ಚಾಲಕ ಮಂಜುನಾಥ್ರವರು ಅಲ್ಲಿನ ಶೌಚಾಲಯ ಸ್ವಚ್ಛ ಮಾಡುವಂತಹ ಒಬ್ಬ ಕಾರ್ಮಿಕ ಮಹಿಳೆಗೆ, ಆಯಮ್ಮ ಜೋಗಮ್ಮ ಕೂಡ ಅಂತಹ ಒಂದು ಅಮಾಯಕ ಅಸಹಾಯಕ ದಲಿತ ಮಹಿಳೆಗೆ ಕಾಲಲ್ಲೆಲ್ಲ ಹೊಡೆದು, ಕೋಲಲ್ಲೆಲ್ಲ ಹೊಡೆದು, ಜಾತಿ ನಿಂದನೆ ಮಾಡಿ ಅಮಾನುಷವಾಗಿ ನಡ್ಕೊಂಡಿರುವಂತಹ ಘಟನೆ ಈ ಎಲ್ಲೆಡೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದು, ಏನು ಅದು ನಡೆದಿರ್ತಕ್ಕಂಥ ಪ್ರಕರಣ ಶುಕ್ರವಾರ ಮಧ್ಯಾಹ್ನ ಆಗಿದೆ. ಆದರೆ ಅವ್ರಿಗೆ ಯಾರೂ ಕೂಡ ಇಲ್ಲದ ಕಾರಣ ಅವರ ಅಸಹಾಯಕತನದಿಂದ ಅವರ ಸಂಬಂಧಿಯೊಂದಿಗೆ ಜೊತೆಗೂಡಿ ನಿನ್ನೆ ಏನು ಎಸ್ ಸಿ ಎಸ್ ಟಿ ಸೆಲ್ಲಿನ ಪೊಲೀಸ್ ಠಾಣೆಗೆ ಆರೋಪಿಯನ್ನೂ ಕರೆದುಕೊಂಡು ಬಂದಾಗ ಆರೋಪಿಯನ್ನು ಬಂಧಿಸದೆ ಪೊಲೀಸರು ಬಿಟ್ಟು ಕಳಿಸಿರುವುದು ದೊಡ್ಡ ದುರಂತ. ಮತ್ತು ಆ ಅಮಾಯಕ ಹೆಣ್ಣುಮಗಳ ವಿಡಿಯೋವನ್ನು ನೋಡಿರ್ತಕ್ಕಂಥ ಇನ್ಸ್ಪೆಕ್ಟ್ರು ಆವಾಗಲೇ ಅಟ್ಲೀಸ್ಟ್ ಸುಮೋಟೋ ದೂರನ್ನಾದರೂ ದಾಖಲು ಮಾಡ್ಕೋಬೇಕಾಯ್ತು. ಅದು ಬಿಟ್ಟು ಆ ಆರೋಪಿಯನ್ನು ಬಚಾವ್ ಮಾಡುವಲ್ಲಿ ಇನ್ಸ್ಪೆಕ್ಟ್ರು ಯಶಸ್ವಿಯಾಗಿದ್ದಾರೆ. ಆ ಒಂದು S C S T cell ಅಂತೇಳಿ ಏನು ಪೊಲೀಸ್ ಠಾಣೆ ಮಾಡಿದರೆ ಅಲ್ಲಿ ಒಂದು ಸಿ ಸಿ ಟಿ ವಿ ಇಲ್ಲ, ಒಬ್ಬ ಮಹಿಳಾ ಸಿಬ್ಬಂದಿ ಇಲ್ಲ. ಆ ಮಹಿಳೆಗೆ ಎಲ್ಲಿ ಎಳೆದ್ರು ಎಲ್ಲಿ ಮಾಡಿದ್ರು ಅಂತ ಗಂಡು ಮಕ್ಕಳೇ ವಿಚಾರಣೆ ಮಾಡ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ? S C S T cell ಅಂದರೆ ಬಡವರ ಪರವಾಗಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಬೇಕು. ಇತ್ತ ಕಡೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಜಿಲ್ಲೆಯ ಎಸ್ ಪಿ ಮತ್ತು I G, D G P ಅವರು ನೋಡಬೇಕು. ಯಾಕಂದರೆ ಇಂತಹ ಘನಘೋರ ಘಟನೆ ಮತ್ತೊಮ್ಮೆ ಮರುಕಳಿಸಬಾರ್ದು. ಇವತ್ತು ಮೇ ಪದೇ ಪದೇ ಕಾರ್ಮಿಕರ ಮೇಲೆ ಹಲ್ಲೆ ಆಗ್ತಾ ಇದೆ. ಇವತ್ತು ಮಹಿಳಾ ಆಯೋಗ ಕೂಡ ಈ ಕಡೆ ನಿಟ್ಟಲ್ಲಿ ಇವ್ರು ಗಮನ ಕೊಡಬೇಕು. ಈ ಏನು ಈ ನೊಂದಿರ್ತಕ್ಕಂಥ ಮಹಿಳೆಗೆ ನ್ಯಾಯ ಸಿಗಬೇಕು. ಈಗಾಗಲೇ ಎಲ್ಲ ಪ್ರಗತಿಪರ ದಲಿತ ಸಂಘಟನೆಗಳು, ಕನ್ನಡಪರ ಸಂಘಟನೆಯವರು ಎಲ್ಲರೂ ಸೇರಿ ಈಗೇನು ಎಸ್ ಪಿ ಆಫೀಸ್ ಮುಂದೆ ಈಗ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಹಕ್ಕು ಒಂದೇ. ಅಲ್ಲಿನ ಸಿ ಪಿ ಐ ಜಯಪ್ಪ ನಾಯಕರವರನ್ನು ಈ ಕೂಡಲೇ ಅಮಾನತ್ ಮಾಡಬೇಕು. ಯಾಕಂದರೆ ಠಾಣೆಯಲ್ಲಿ ಇರ್ತಕ್ಕಂಥ ಫೋಟೋ ಇದೆ, ಅವ್ರು ಹೆಂಗೆ ಹೋದ್ರು ಅನ್ನೋದೇ ನಮಗೆ ಆಶ್ಚರ್ಯ ಆಗ್ತಾ ಇದೆ.
ಎರಡನೇದು, ಆರೋಪಿನ ಇವತ್ತು ಸಂಜೆ ಒಳಗಡೆ ಬಂಧಿಸಬೇಕು. ಬಂಧಿಸದೆ ಹೋದರೆ ನಾವು ಏನು ಏಳನೇ ತಾರೀಕು ಸಾಣೆಹಳ್ಳಿ ಮಠಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆಗಮಿಸಿದ್ದಾರೆ. ನಾವು ಎಲ್ಲ ದಲಿತ ಹೋರಾಟಗಾರರು, ಮುಖಂಡರು ನೊಂದಿರ್ತಕ್ಕಂಥ ಕುಟುಂಬದ ಜೊತೆಗೂಡಿ ಕಪ್ಪು ಪಟ್ಟಿ ಧರಿಸಿ ನಾವು ಮುಖ್ಯಮಂತ್ರಿಗಳನ್ನು ಗಮನ ಸೆಳೆಯುವಂಥ ಕೆಲಸ ಮತ್ತು ಸರ್ಕಾರದ ವಿರುದ್ಧ ಹೋರಾಟ ಮಾಡುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಇಂತಹ ಭ್ರಷ್ಟ ಇನ್ಸ್ಪೆಕ್ಟರ್ಗಳು ನಮ್ಮ ಜಿಲ್ಲೆಗೆ ಬೇಡ. ಈ ಕೂಡಲೇ ಇವರನ್ನು ಅಮಾನತು ಮಾಡಬೇಕು. ಪೊಲೀಸ್ ಠಾಣೆಗೆ ಏನು S C S T cell police ಠಾಣೆಗೆ ಸಿ ಸಿ ಟಿ ವಿ ಅಳವಡಿಸಬೇಕು. ಹೆಚ್ಚಿನ ಸಿಬ್ಬಂದಿನ ನೇಮಕ ಮಾಡಬೇಕು, ಮಹಿಳಾ ಸಿಬ್ಬಂದಿನ ನೇಮಕ ಮಾಡಬೇಕು. ಹೆಚ್ಚಿನ ಒತ್ತಾಯ. ಈ ಏನು ಆರೋಪಿನ ಇವತ್ತು ಸಂಜೆ ಒಳಗಡೆ ಬಂದು ಬಂಧಿಸಲಿಲ್ಲ ಅಂತಂದರೆ ನಾವು ಮತ್ತೆ ನಾಳೆ I G ಹತ್ರನೂ ಕೂಡ ನಾವು ದೂರನ್ನು ನೀಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಎಚ್ಚರಿಕೆ ನೀಡ್ತಾ ಇದ್ದೀವಿ.
Lights, camera. Lights, camera, action.